ನಮಸ್ಕಾರ ರೀಪ ಎಲ್ಲರಿಗೂ. ಕಲ್ಯಾಣ ಕರ್ನಾಟಕದ ಸಂಪೂರ್ಣ ಸಮೀಕ್ಷೆ ನಾವು ಸ್ವತಃ ಹೋಗಿ ನೋಡಿ ಬಂದದ್ದು ಸುದ್ದಿ ತಗೊಂಡು ಬಂದಾನ ಜವಾರಿ ಕಡಕ ಕಾಕ ಕೇಳ್ರಿ. ಗುಲ್ಬರ್ಗಾದಲ್ಲಿ ಏನೈತಿ ಪರಿಸ್ಥಿತಿ, ಬೀದರ್ದಲ್ಲಿ ಏನೈತಿ ಪರಿಸ್ಥಿತಿ, ಕಳೆದ 4 ದಿನಗಳಿಂದ ಅಲ್ಲಿ ಪ್ರತಿ ಓಣಿ ನಗರ ಕ್ಷೇತ್ರಕ್ಕೆ ಸಂಚಾರ ಮಾಡಿದಾಗ ಅಲ್ಲಿಯ ಸಂಪೂರ್ಣ ಗ್ರೌಂಡ್ ರಿಪೋರ್ಟ್ ಖಚಿತ ಸತ್ಯ ಮಾಹಿತಿಯೊಂದಿಗೆ ಬಂದಿದ್ದಾನೆ. ಇವತ್ತು ಕಡಕ ಜವಾರಿ ಕಾಕ ನೀವು ಗುಲಬರ್ಗಾ ಮತ್ತು ಬೀದರ್ದವ್ರು ಎಷ್ಟೊಂದು ಆದರ ಸತ್ಕಾರದಿಂದ ಪಟಾಕ್ಷಿಗಳನ್ನು ಹಚ್ಚಿ ನಮ್ಮನ್ನು ಸ್ವಾಗತ ಮಾಡಿದ್ದು ದೃಶ್ಯಗಳನ್ನ ಹಾಕಾಕತ್ತ ನೋಡ್ರಿ. ಈಗ ನೀವು ಎಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಿರಿ ಈ ಜವಾರಿ ಕಡಕ ಕಾಕನ ಮೇಲೆ. ಅಲ್ಲಿ ಹೋದ ತಕ್ಷಣ ಎಷ್ಟೊಂದು ಪ್ರೀತಿ ವಿಶ್ವಾಸ, ಸಾವಿರಾರು ಜನರು ಬಂದು ನನ್ನನ್ನು ಫೋಟೋ ತೆಗೆದುಕೊಳ್ಳಲಿಕ್ಕೆ ಬಂದರು. ನಿಮ್ಮ ಅಭಿಮಾನಕ್ಕೆ ನಾನು ಚಿರಋಣಿ. ನಾನು ಕಳೆದ 2023ಕ್ಕೆ ಹೋದಾಗನೂ ಸಹಿತ ಅಭೂತಪೂರ್ವ ಸ್ವಾಗತ ಕೊಟ್ಟಿದ್ದೀರಿ. ಅದೇ ರೀತಿ ಈ ಸಾರಿನೂ ಹೆಚ್ಚಿನ ಮಟ್ಟದಲ್ಲಿ ಸ್ವಾಗತ ಕೋರಿದಿರಿ. ಏನು ಜವಾರಿ ಕಡಕ ಕಾಕ, ಎಲ್ಲಿ ಹೋಟೆಲ್ದಾಗ ಹೋದರೂ ಅಲ್ಲಿ ಬರ್ತೀರಿ, ಎಲ್ಲಿ ಒಂದು ಚಹಾ ಕುಡಿಯೋಕೆ ಹೋದರೂ ಅಲ್ಲಿಯೂ ಮುಕುರ್ತೀರಿ, ಎಲ್ಲಿ ಹೋದಲ್ಲಿ ಅಭಿಮಾನಿ ಬಳಗಗಳನ್ನು ನಿಮ್ಮಷ್ಟಕ್ಕೆ ನೀವೇ ತಯಾರು ಮಾಡಿ ನಮಗೆ ಶಕ್ತಿ ಕೊಡಾಕತ್ತೀರಿ. ಈಗ ಗುಲ್ಬರ್ಗಾದ ಗ್ರೌಂಡ್ ರಿಪೋರ್ಟ್ ಹೇಳ್ತಾನೆ ಕೇಳ್ರಿ. ಗುಲ್ಬರ್ಗಾದ ಪ್ರತಿ ಓಣಿ ಓಣಿಯಲ್ಲಿ ತಿರುಗಾಡಿದಾಗ ಅಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ 2 ಲಕ್ಷ ಮತಗಳ ಅಂತರದಿಂದ ಲೋಕಸಭೆ ಪ್ರವೇಶ ಮಾಡ್ತಾರೆ. ಇದು ಖಚಿತ ಗ್ಯಾರಂಟಿ. 6ನೇ ಗ್ಯಾರಂಟಿ ಇದೆ ರಾಧಾಕೃಷ್ಣ. ಅಲ್ಲಿ ನೋಡ್ರಿ, Priyanka Kharge, doctor Ajay Singh, BR Patil, Khaneeza Fatima, Allama ಪ್ರಭುನಂತ ಮುತ್ತಿನಂತ ಶಾಸಕರು ಎಲ್ಲರೂ ಕೂಡಿ ಒಕ್ಕಟ್ಟಿನಿಂದ ಇವತ್ತು ಅಜಯ್ ಸಿಂಗ್ ಅವರ ನೇತೃತ್ವ, ಅಲ್ಲಮ ಪ್ರಭುತನ ಅವರ ಹಿರಿತನ, ರಾಧಾಕೃಷ್ಣ ಅವರ ಸಮಾಧಾನ, ಸರಳ ಸಜ್ಜನಿಕೆಯ ರಾಜಕಾರಣಿಯನ್ನ ನೇರವಾಗಿ ಲೋಕಸಭೆಗೆ ಕಳಿಸುವ ಸಲುವಾಗಿ ಅಲ್ಲಿ ಪ್ಲ್ಯಾನ್ ಹಾಕ್ಯಾರ. ಅಲ್ಲಿರುವಂಥ ಒಬ್ಬರು ಪ್ರೊಫೆಸರ್ ಸರ್ಫರಾಜ್ ಹುಸೇನ್, ಏನು ಅಲ್ಪಸಂಖ್ಯಾತರ ನೆಟ್ವರ್ಕ, ಎಲ್ಲಿ ನೋಡಿದಲ್ಲಿ ಸರ್ವ ಜಾತಿ ಜನಾಂಗದ ಸಭೆ ಸಮಾರಂಭಗಳನ್ನು ಮಾಡಿ ಆ ಪ್ರೊಫೆಸರ್ ಸರ್ಫರಾಜ್ ಹುಸೇನ್ ಅವರು ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನಮ್ಮ ಸಮಾಜ ಮುಂದೆ ಬರಬೇಕಂತೇಳಿ ಸಂದೇಶ ಸಾರುತ್ತಾ ಇವತ್ತು ರಾಧಾಕೃಷ್ಣ ಅವರಿಗೆ ಬಿಗ್ ಟಾನಿಕ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಜೊತೆ ಪ್ರವೀಣ್ ಹೆಳವಾರ್ ಮತ್ತು ಅನೇಕ ಅಸಂಖ್ಯಾತ ದೊಡ್ಡ ದೊಡ್ಡ ನಾಯಕರು ಸಹಿತ ಅವರವರ ಮನೆಗಳಿಗೆ ಕರ್ಕೊಂಡು ಹೋಗಿ ನಮಗೆ ಸತ್ಕಾರ ಸಮಾರಂಭಗಳನ್ನು ಮಾಡಿದರು. ಅದರಲ್ಲಿ DT ಆ ದೃಶ್ಯಗಳನ್ನ ಹಾಕಾಕತ್ತ ನೋಡ್ರಿ. ಯಾಕಂದರೆ ರಾಧಾಕೃಷ್ಣ ಅಲ್ಲಿ ಅಜಾತಶತ್ರು, ಸಮಾಜ ಸೇವೆ, ಪ್ರಿಯಾಂಕಾ ಖರ್ಗೆಯ ಕಾರ್ಯವೈಖರಿ, ಅಲ್ಲಿರುವಂಥ ಗುಲಬರ್ಗಾ ಮತ್ತು ಕಲಬುರಗಿ ಜಿಲ್ಲೆ ಸೂಫಿ ಸಂತರ ನಾಡು, ಅಣ್ಣ ಬಸವಣ್ಣರ ನಾಡು, ಡಾಕ್ಟರ್ ಶರಣ ಬಸಪ್ಪನವರ ನಾಡು, ಇವೆಲ್ಲರೂ ಕ್ರೋಢೀಕರಣಗೊಳಿಸಿ ಇವತ್ತು ನೇರವಾಗಿ ಇವತ್ತು ಗುಲ್ಬರ್ಗಾದಿಂದ ರಾಧಾಕೃಷ್ಣ ಖಚಿತ ಗ್ಯಾರಂಟಿಯೊಂದಿಗೆ ಲೋಕಸಭೆ ಪ್ರವೇಶ ಮಾಡಕತ್ತಾರ. ಅಲ್ಲಿ ಭಾರತೀಯ ಜನತಾ ಪಕ್ಷ ಮಕಾಡೆ ಮಲಗೈತ್ರಿ. ಭಾರತೀಯ ಜನತಾ ಪಕ್ಷದ ಸಂಸತ್ ಸದಸ್ಯ ಸುಲಭವಾಗಿ ಸಿಕ್ಕಿಲ್ಲ. ಅನೇಕರ ಅಭಿಪ್ರಾಯಗಳನ್ನ ಕೇಳಿದಾಗ ಎಲ್ಲರೂ ರಾಧಾಕೃಷ್ಣ ರಾಧಾಕೃಷ್ಣ ಅನ್ನಕತ್ತಾರ. ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರ ಋಣ ತೀರಿಸ್ಬೇಕು, ಒಮ್ಮೆ ಸೋಲ್ಸಿದೀವಲ್ರಿ, ನಮಗದು ನೋವಾಗತೈತಿ ಭಾಳ. ಈ ಸಾರಿ ನಾವು ಬಲಪಡಿಸಬೇಕಾದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಕೈಯನ್ನು ನಾವು ರಾಧಾಕೃಷ್ಣಗೆ ಯಾವುದೇ ಪರಿಸ್ಥಿತಿಯಲ್ಲಿ ಲೋಕಸಭೆಗೆ ಕಳಿಸ್ಬೇಕು. ಉತ್ಸಾಹಿ ಕಾರ್ಯಕರ್ತರು, ಸರ್ವ ಜಾತಿ ಜನಾಂಗ ಧರ್ಮದವರು ಎಲ್ಲರೂ ಕೂಡಿ ಇವತ್ತು ರಾಧಾಕೃಷ್ಣನ ನೇರವಾಗಿ ಲೋಕಸಭೆಗೆ ಕಳಿಸುವ ಸಲುವಾಗಿ ತೀರ್ಮಾನ ತಗೊಂಡಾರ. ಅದರಂತೆ ಅಲ್ಪಸಂಖ್ಯಾತರ ರಾಜ್ಯ ಮಾಜಿ ಘಟಕದ ಅಧ್ಯಕ್ಷ ಸಹೀದ್ ಅಹ್ಮದ್ ಅವರ ಕಾರ್ಯಚಟುವಟಿಕೆ ಬಹಳ ಮೆಚ್ಚಬೇಕ್ರಿ. ಇವತ್ತು ಎಷ್ಟೋ ಜನರಿಗೆ MLC ಕೊಟ್ಟಿದ್ದೀರಿ ದಕ್ಷಿಣ ಕರ್ನಾಟಕದಲ್ಲಿ, ಅವರ ಹಿಂದೆ 4 ಓಟು ಇಲ್ಲ ಅಂದ್ರೂ ಅಂಥವ್ರಿಗೆ MLC ಕೊಟ್ಟಿದ್ದೀರಿ. ಆದರೆ ಈ ಸಹೀದ್ ಅಹ್ಮದು ಇಂಥ ಒಬ್ಬ ವ್ಯಕ್ತಿತ್ವ ಪ್ರತಿ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ಸದ ಪ್ರಚಾರ ಮಾಡಿ ಎಲ್ಲ ಅಲ್ಪಸಂಖ್ಯಾತರನ್ನು ಒಗ್ಗೂಡಿಸಿ ಇವತ್ತು ಅಂಥವರನ್ನು ಸಹಿತ ಕಡೆಗಣಿಸಿದಿರಿ. ಆದರೆ ಅಂಥವರಿಗೆ MLC ಸ್ಥಾನ ಕೊಡಬೇಕಂತ ಮೊದಲಿಂದನೂ ಹೇಳ್ಕೊತ ಬಂದಿನಿ ಜವಾರಿ ಕಾಕ. ಕಾಂಗ್ರೆಸ್ ಎಲ್ಲಿ ಫೇಲ್ ಆಗಾಕತೈತಿ. ಕಾಂಗ್ರೆಸ್ ದುಡಿದವ್ರಿಗೆ ಮನೆ ಹಾಕೋದಿಲ್ಲ, ದುಡಿಯಲ್ಲದವರಿಗೆ ಹಿಂದಿನ ಬಾಗಲದಿಂದ ಬಂದವರಿಗೆ ಮನೆ ಹಾಕ್ತೀರಿ. ಇದು ಜ್ವಲಂತ ಸಾಕ್ಷಿ. ಇವತ್ತು ಗುಲ್ಬರ್ಗಾದಲ್ಲಿ ನಾನು ಕಂಡು ಬಂದಂಥ ಈ ವಿಷಯಗಳನ್ನು ಬಹಿರಂಗ ಪಡಿಸಾಕತ್ತೀನಿ. ಇಂಥ ಪ್ರೊಫೆಸರ್ ಸರ್ಫರಾಜ್ ಹುಸೇನ್ ಮತ್ತು ಸಹೀದ್ ಅಹಮದನಂಥ ನಾಯಕರು ಸಿಗಂಗಿಲ್ರಿ ಕಲ್ಯಾಣ ಕರ್ನಾಟಕದಲ್ಲಿ. ಕಳೆದ ಒಂದು ವಾರದಿಂದ ಬೀಡು ಬಿಟ್ಟು ಎಲ್ಲರ ಜೊತೆ ಸಮನ್ವತೆಯಿಂದ ಇವತ್ತು ಸಾರಿ ಸಾರಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಿಗ್ ಟಾನಿಕ್ ಕೊಟ್ಟಾರ. ಅದೇ ರೀತಿ ನಾನು ಮತ್ತೆ ಅಲ್ಲಿಂದ ಬೀದರ್ ಕಾಲಿಡ್ತೇನೆ ರೀ. ಬೀದರ್ಕ ಕಾಲಿಟ್ಟ ತಕ್ಷಣ ನೋಡ್ರಿ ಅಲ್ಲಿಯೇ ಎಂಥ ಅಭಿಮಾನಿ ಬಳಗ ಯಂಗ್ ಸ್ಟಾರು. ಅಲ್ಲಿ ರಹೀಮ್ ಖಾನ್ ಮಂತ್ರಿಯವರ ಮಗ ಇರ್ಷಾದ್ ಅಹ್ಮದ್ ಖಾನರ ನೆಟ್ವರ್ಕ್ ನೋಡಿದರೆ ಸಾವಿರಾರು ಯುವಕರು ಇರ್ಷಾದ್ ಖಾನನ ಒಂದು ಇಶಾರಾ ಮುಖಾಂತರ ಕೂಡ್ತಾರ. ಎಲ್ಲಿ ನೋಡಿದಲ್ಲಿ ಇರ್ಷಾದ್ ಖಾನ್ ಮುಂದಿನ ಭವಿಷ್ಯದ ನಾಯಕ. ಇನ್ನೂ 20 ವಯಸ್ಸೈತ್ರಿ, ಮುಂದೆ ಇನ್ನು 20, 21 ಇರ್ಬೋದು. 28ನೇ ವಿಧಾನಸಭೆಯಲ್ಲಿ ಯಾವುದಾದರೂ ಕ್ಷೇತ್ರದಿಂದ ಈ ಇರ್ಷಾದ್ ಖಾನ್ ಭವಿಷ್ಯದ ನಾಯಕನಾಗಿ ಶಾಸಕ ಆಗ್ತಾನ. ಅಲ್ಲಿಯ ನೆಟ್ವರ್ಕ್ ನೋಡಿದ ತಕ್ಷಣ ನಮಗೆ ವಿಚಿತ್ರ ಆತ್ರಿ. ಎಲ್ಲಿ ನೋಡಿದಲ್ಲಿ ರಹೀಮ್ ಖಾನ್ ಅವರ ಪ್ರಚಾರದಿಂದ ಅತಿ ಹೆಚ್ಚಿನ ಪ್ರಚಾರ ಮಾಡುತ್ತಿರುವ ಈ ಇರ್ಷಾದ್ ಖಾನ್ ಯುವಕ, ಅವನು ಸಹಿತ ಸಾಗರ ಖಂಡ್ರೆಗೆ ಬಹಳ ಬಿಗ್ ಟಾನಿಕ್. ನಾವು ಬಾಲ್ಕಿ ಹೋಗಿದ್ದೀವಿ, ಬಸವ ಕಲ್ಯಾಣ ಹೋಗಿದ್ದೀವಿ, ಆಳಂದ ಹೋಗಿದ್ದೀವಿ, ಔರಾದ ಹೋಗಿದ್ದೀವಿ, ಬೀದರ್ ನಗರ ಪ್ರದರ್ಶನ ಮಾಡಿದ್ದೀವಿ. ಎಲ್ಲಿ ನೋಡಿದಲ್ಲಿಯೂ ಸಹಿತ ಈ ಯುವಕ ವಕೀಲ ಸಾಗರ್ ಖಂಡ್ರೆನ ಯಾವುದೇ ಪರಿಸ್ಥಿತಿಯಲ್ಲಿ ಈಶ್ವರ್ ಖಂಡ್ರೆಯವರ ಸಾಮಾಜಿಕ ಚಟುವಟಿಕೆ, ಈಶ್ವರ್ ಖಂಡ್ರೆ ಅವರ ದಿಟ್ಟ ನಿರ್ಧಾರ, ಒಳ್ಳೆಯ ವ್ಯಕ್ತಿ, ಸರಳ ಸಜ್ಜನಿಕೆಯ ರಾಜಕಾರಣ ಅಂತೇಳಿ ಬೆನ್ನು ಚಪ್ಪರಿಸಿ ಇವತ್ತು ಸಾಗರ್ ಖಂಡ್ರೆನ ನೇರವಾಗಿ ಮಂತ್ರಿ ಭಗವಂತ ಖೂಬಾನನ್ನು ಅಲ್ಲಿ ಸೋಲಿಸ್ತೇವೆ, ಸಾಗರ್ ಖಂಡ್ರನ್ನ ನೇರವಾಗಿ ಲೋಕಸಭೆಗೆ ಕಳಿಸ್ತೇವಿ ಅಂತ ಹೇಳಿದ್ದ ಜನ ನಾನು ನಿನ್ನೆನೆ ಪ್ರಕಟ ಮಾಡಿದ್ದೀನಿ. ಅಲ್ಲಿ ಭವ್ಯ ಸ್ವಾಗತ ನೋಡ್ರಿ, ಸಾಗರ್ ಖಂಡ್ರೆ ಮತ್ತು ಇರ್ಷಾದ್ ಖಾನ್ ನೆಟ್ವರ್ಕ, ಅಲ್ಲಿರುವಂಥ ಯುವಕರು, ಕಾಂಗ್ರೆಸ್ ಕಾರ್ಯಕರ್ತರು, ಅನೇಕ ಹಿರಿಯ ಧುರೀಣರು ಸಹಿತ ಇವತ್ತು ಬೆನ್ನ ಹತ್ತಿಯಲ್ಲಿ ತಿರುಗಾಡಕತ್ತಾರ. ನಾವು ಆಕಸ್ಮಿಕವಾಗಿ ನಮ್ಮ ಹಳೆಯ ಸ್ನೇಹಿತರು, ಒಳ್ಳೆಯ ಸರಳ ವ್ಯಕ್ತಿತ್ವ ಹೊಂದಿದಂಥ ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್ ಅವರ ಮನೆಗೆ ಸೌಜನ್ಯದ ಭೇಟಿ ಕೊಟ್ಟು ಅಲ್ಲಿಯೂ ಆತಿಥ್ಯ ಸ್ವೀಕಾರ ಮಾಡಿದ್ದೀವಿ. ಯಾಕಂದರೆ ಬಂಡೆಪ್ಪ ಕಾಶಪ್ಪನವ್ರು ಸಹಿತ ಅಲ್ಲಿರುವಂಥ ಒಬ್ಬ ಪ್ರಭಾವಿ ನಾಯಕ. ಇವತ್ತು ಅವರು ಸೋತಿರಬಹುದು, ಅವರ ಮನೆಗೆ ಜನಜಾತ್ರೆ ನೋಡಿದರೆ ಜನತಾ ದರ್ಶನ ಐತಿ. ಸೋತರೂ ಸಹಿತ ಅಲ್ಲಿ ಸೋಲಿಸಿದಂಥ ಜನ ಅವರ ಜೊತೆ ಎದ್ಕೊಂಡು ಏನು ಚೂರಿ ಹಾಕಿದ್ರು, ಅವರು ಇವತ್ತು ಪಶ್ಚಾತ್ತಾಪ ಪಟ್ಟು ಕಣ್ಣೀರಿನ ಕೋಡಿ ಹರ್ಸಾಕತ್ತಾರ. ಆದರೆ ಇವತ್ತು ಗ್ರೌಂಡ್ ರಿಪೋರ್ಟ್ ಒಳ್ಳೆಯ ಭವಿಷ್ಯದ ನಾಯಕನಾಗಿ ಬಂಡೆಪ್ಪ ಕಾಶಪ್ಪವ್ರು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಹುದ್ದೆಯನ್ನೋಗಿ ಬರ್ತಾರ. ಆದರೆ ಅಲ್ಲಿ ಭಗವಂತ ಖೂಬಾ ಸೋಲಿನ ಮೈನಸ್ ತೋರ್ಸಾಕತೈತಿ. ಪ್ರತಿ ಗ್ರಾಮದಲ್ಲಿಯೂ ಸಹಿತ ಮುಖ ಬದಲಾವಣೆ ಬೇಕು. ಅವರು ಸಾಮಾಜಿಕ ಚಟುವಟಿಕೆ ಮಾಡಲಿಲ್ಲ, ಯಾವುದೇ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ತರಲಿಲ್ಲ, ಅಲ್ಲಿ ನಿರುದ್ಯೋಗಿ ಯುವಕರಿಗೆ ಒಂದು ಶಕ್ತಿ ತುಂಬಲಿಲ್ಲ. ಭೇಟಿ ಆಗಲಿಕ್ಕೆ ಹೋದರೆ ಸಿಟ್ಟಿನಿಂದ ಮಾತಾಡ್ತಿದ್ರು ಅನ್ನಾಕತ್ತಾರೆ ಅಲ್ಲಿ ಮಹಾಜನತೆ. ಸಾಗರ್ ಖಂಡ್ರೆ ಸೌಮ್ಯ ಸ್ವಭಾವದ ಯುವಕ, ತಂದೆಯ ಮಾರ್ಗದರ್ಶನ, ತಂದೆಯ ಒಂದು ನಿರ್ದೇಶನ, ತಂದೆ ಹಾಕಿಕೊಟ್ಟಂಥ ಒಂದು ಶಿಕ್ಷಣ ಸಂಸ್ಥೆಗಳ ಕೇಂದ್ರಗಳು, ಬಡ ಜನರಿಗೆ ಮಾಡುತ್ತಿರುವ ಸಹಾಯ ಸಹಕಾರಗಳು, ಅದು ಈಶ್ವರ್ ಖಂಡ್ರೆಯವರ ಚಿರಂಜೀವಿ ಸಾಗರ್ ಖಂಡ್ರೆಗೆ ಬಿಗ್ ಟಾನಿಕ್ ಆಗಿ ಮೂಡ್ತೈತಿ. ಎಲ್ಲಿ ನೋಡಿದಲ್ಲಿ ಹುಮನಾಬಾದು ಒಂದೊಂದು ಹೋಟೆಲ್ದಲ್ಲಿಯೂ ಸಹಿತ ಹೋಗಿ ನೋಡಿದಾಗ ಅಲ್ಲಿರುವಂಥ ದೊಡ್ಡ ಪ್ರಮಾಣದ ಹೋಟೆಲು ನೂರು ಧಾಬಾದಲ್ಲಿ ಚರ್ಚೆಯೋ ಚರ್ಚೆ. ಸಾಗರ್ ಖಂಡ್ರೆ ಸಣ್ಣ ವಯಸ್ಸಿನಲ್ಲಿ ಲೋಕಸಭಾ ಪ್ರವೇಶ, ಹಿರಿಯ ಮುತ್ಸದಿ ರಾಜಕಾರಣಿ ರಾಧಾಕೃಷ್ಣ ಅನುಭವದೊಂದಿಗೆ ಲೋಕಸಭೆ ಪ್ರವೇಶ. ಇದು ಗ್ರೌಂಡ್ ರಿಪೋರ್ಟ್, ಗುಲಬರ್ಗಾ ಮತ್ತು ಬೀದರ್ದ ಸಚಿತ್ರ ವರದಿ. ಅಲ್ಲಿರುವ ಮಂತ್ರಿ ಸಹಿತ ರಹೀಮ್ ಖಾನ್ ಸರಳತೆಗೆ ಸಾಕಾರ ಮೂರ್ತಿ. ಎಷ್ಟೊಂದು ಸೌಮ್ಯತೆಯಿಂದ ಎಲ್ಲರೂ ರಹೀಮ್ ಖಾನ್ ರಹೀಮ್ ಖಾನ್ ಅಂತಾರ. ಇಂಥ ಮಂತ್ರಿಗಳು ಕಲ್ಯಾಣ ಕರ್ನಾಟಕದಲ್ಲಿ ಇದ್ದದ್ದು ಭಾಳ ಅಪರೂಪ ಅಲ್ರಿ. BR ಪಾಟೀಲ್ರ ವ್ಯಕ್ತಿತ್ವ ಎಷ್ಟು ಹೇಳಿದರೂ ಕಡಿಮೆ. Doctor Ajay Singh smart hero ಅಂತ ಹೇಳಿದೀವಿ. ಎಲ್ಲರ ಜೊತೆ ಸಮನ್ವಯತೆಯಿಂದ ಮನೆ ಮನೆಗೆ ಹೋಗಿ ಎಲ್ಲ ಜಾತಿ ಸಮುದಾಯದವರನ್ನು ಒಗ್ಗೂಡಿಸಿ ಇದು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಶಕ್ತಿ ತುಂಬುವ ಸಲುವಾಗಿ ಕಲ್ಯಾಣ ಕರ್ನಾಟಕದಲ್ಲಿ 2 ಕ್ಷೇತ್ರ ಕಾಂಗ್ರೆಸ್ ಮಡಲಿಗೆ. ಇದು ನಮ್ಮ ಸಚಿತ್ರ ವರದಿ. ನೀವು ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕ್ರಿ. ನೀವು ಹುಮನಾಬಾದ್ ಮತ್ತು ಗುಲಬರ್ಗಾ, ಕಲಬುರಗಿ, ಬೀದರ್ದ ಮಹಾಜನತೆ, ಜೇವರ್ಗಿ ಮಹಾಜನತೆ, ನೀವು ಎಷ್ಟೊಂದು ಪ್ರೀತಿ ಕೊಟ್ರಿ, ಎಷ್ಟೊಂದು ಸ್ವಾಗತ ಮಾಡಿದಿರಿ. ಅಲ್ಲಿರುವಂಥ ಒಬ್ಬ ಯುವ ನಾಯಕ ಮಧುಕರ ಸಹಿತ ನಮ್ಮನ್ನು ಕರ್ಕೊಂಡೋಗಿ ಎಷ್ಟೊಂದು ಆತಿಥ್ಯ ಮಾಡಿದಲ್ರಿ.
ಅವರಿಗೆಲ್ಲ ದೇವರು ಒಳ್ಳೇದು ಮಾಡಲಿ, ಒಳ್ಳೆಯ ಭವಿಷ್ಯ ಕೊಡಲಿ, ಶಕ್ತಿ ಕೊಡಲಿ, ಭಕ್ತಿ ಕೊಡಲಿ, ಯುಕ್ತಿ ಕೊಡಲಿ. ಜವಾರಿ ಕಾಕಾಗೆ ಇಷ್ಟೊಂದು ಆಶೀರ್ವಾದದ ಮುಖಾಂತರ ಒಂದು ಶಕ್ತಿ ತುಂಬಿದಿರಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ನಂಬರ್ 1 ನ್ಯೂಸ್ ಕನ್ನಡ ಬಟನ್ ಹೊಡೀರಿ. ಬಟನ್ ಹೊಡೆದ ತಕ್ಷಣ ಸಬ್ಸ್ಕ್ರೈಬ್ ಆಕೈತಿ. ಸಬ್ಸ್ಕ್ರೈಬ್ ಆದ ತಕ್ಷಣ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ನೇರವಾಗಿ ನಿಮ್ಮ ಅನಿಸಿಕೆಗಳನ್ನ ನನಗೆ ಹಾಕ್ರಿ. ಹಂಗಾದ್ರೆ ಗುಲಬರ್ಗಾ ಮಹಾಜನತೆ, ಕಲಬುರಗಿ ಮಹಾಜನತೆ, ಬೀದರ್ದ ಮಹಾಜನತೆ, ನಿಮ್ಮ ಅನಿಸಿಕೆಗಳು ಇವತ್ತು ಕೊನೆಯ ದಿನ, ನಾಳೆ ಪವಿತ್ರ ಮತದಾನದ ದಿನ. ನಿಮ್ಮ ಅಸ್ತ್ರ ಉಪಯೋಗ ಮಾಡಿ ದೇಶದ ಭವಿಷ್ಯ ಬದಲಾವಣೆ ಮಾಡುವಂಥ ನೀವೆಲ್ಲರೂ ನಾಳೆ ನಿಮ್ಮ ಶಕ್ತಿ ಪ್ರದರ್ಶನ ಬಟನ್ ಮುಖಾಂತರ ತೋರಿಸ್ತೀರಿ. ಒಳ್ಳೊಳ್ಳೆ ವ್ಯಕ್ತಿಗಳನ್ನು ಲೋಕಸಭೆಗೆ ಕಳಿಸೋ ಸಲುವಾಗಿ ತೀರ್ಮಾನ ಮಾಡಿದಿರಿ. ನಿಮ್ಮ ತೀರ್ಮಾನಕ್ಕೆ ಜಯವಾಗಲಿ. ಹಂಗಾದರೆ ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ. ನಮಸ್ಕಾರ ರೀ ಎಲ್ಲರಿಗೂ. ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಅಕಾಡಕ ಜವಾರಿ ಕಾಕ ಸುದ್ದಿ ಮುಖಾಂತರ ಬಂದಾನ. ಇಲ್ಲಿ ಒಬ್ಬರು ಮಹಾ ನೇತಾರ ನಿಂತಾರ, ಅವರ ಪಕ್ಕದಲ್ಲಿ ಹಿರಿಯ ರಾಜಕೀಯ ದೂರಿ ನಿಂತಾರ. ಅಪಾರ ಬಂಧು ಬಳಗ ಬಂದೇರಿ ಕಾರ್ಯಕರ್ತರು. ಇಷ್ಟೊಂದು ಪ್ರೀತಿ ಮೇಲೆ ರಾಧಾಕೃಷ್ಣ ಅವ್ರ ಮೇಲೆ. ನಾನು ನಿನ್ನೆಯಿಂದ ಇದೇ ಗುಲಬರ್ಗಾ ಲೋಕಸಭಾ ವ್ಯಾಪ್ತಿಯಲ್ಲಿ ಅಭಿಯಾನ ಪ್ರಾರಂಭ ಮಾಡಿದಾಗ 2 ಲಕ್ಷ ಲೀಡ್ಲೆ ಬರ್ತಾರ್ರಿ ಅಂಥೇಳಿ ಬೆಟ್ಟಿಂಗ್ ಕಟ್ಟಾಕತ್ತಾರ. ಇದು ಇಷ್ಟೊಂದು ವಿಚಿತ್ರಣ ಸ್ಥಿತಿ ಲೋಕಸಭಾ ಕ್ಷೇತ್ರ. ನಾನು ಚಾಮರಾಜನಗರದಿಂದ ಬೀದರ್ವರೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ಆದರೆ ಲೋಕಸಭಾ ಗುಲ್ಬರ್ಗಾದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹೆಚ್ಚಿನ ಲೀಡ್ ಕೊಡುವಂಥ ಕ್ಷೇತ್ರ ಯಾವುದಾದ್ರೂ ಇದ್ದರೆ ಅದೇ ಗುಲಬರ್ಗಾ ಅನ್ಸಾಕತೈತಿ ನನಗೆ ನನ್ನ ಸಮೀಕ್ಷೆ ಮುಖಾಂತರ. ಈಗ ರಾಧಾಕೃಷ್ಣ ಅವರಿಗೆ ಬಹಳಷ್ಟು ಸವಾಲುಗಳಿದಾವೆ. ಇಲ್ಲಿ ನಿರುದ್ಯೋಗಿ ನಿವಾರಣೆ ಆಗಬೇಕು, ಅನೇಕ ಮೂಲಭೂತ ಸೌಲಭ್ಯಗಳು ಸಿಗಬೇಕು. ಇಲ್ಲಿ ಯಾವುದೇ ಮಂದಿರ, ಮಸ್ಜಿದ, ಜಾತಿ, ಹಿಂದೂ ಮುಸ್ಲಿಂ ಯಾವುದೇ ತಾರತಮ್ಯ ಇಲ್ಲ. ಎಲ್ಲರನ್ನೂ ಒಗ್ಗೂಡಿಕೊಂಡು ಹೋಗುವಂಥ ಮಹಾನೇತಾರ ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ನಿರ್ದೇಶನ ಐತಿ. ಪ್ರಿಯಾಂಕಾ ಖರ್ಗೆ ಅವರ ಒಂದು ಮಾರ್ಗದರ್ಶನ. ಇವರು ಹಿರಿಯರು ಅದಾರ. ಈಗ ರಾಧಾಕೃಷ್ಣವರು ಯಾವುದೇ ಪರಿಸ್ಥಿತಿಯಲ್ಲಿ ಆರಿಸಿ ಬರ್ತಾರಂತ ನೀವು ರಾತ್ರಿ ಹಗಲಿ ನೀವು ಕಾರ್ಯಕರ್ತರು ದುಡಿಯಾಕತ್ತೀರಿ. ಈಗ ಅವರಿಂದ ಉಪಯೋಗ ಆಗ್ಬೇಕಲ್ರಿ ಗುಲ್ಬರ್ಗಾಕ. ಇದೇ ಕಲಬುರಗಿಯ ಧ್ವನಿ ಲೋಕಸಭಾದಲ್ಲಿ ಮೊಳಗಬೇಕು. 5 ವರ್ಷದಿಂದ ಕಲಬುರಗಿ ಧ್ವನಿ ಮೊಳಗಿಲ್ಲ ಅಂತ ಹೇಳ್ತೀರಿ ನೀವು. ಈಗ ರಾಧಾಕೃಷ್ಣವರು ಅಲ್ಲಿ ಮೊಳಗಿಸ್ಬೇಕು, ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು.